ಪ್ರಯಾಣಿಕರ ಸುರಕ್ಷತೆಯನ್ನ ಪ್ರಥಮ ಆದ್ಯತೆ ಅಂತ ಹೇಳುವಂತಹ ರೈಲ್ವೆ ಸಚಿವರ ಭರವಸೆಗಳ ನಡುವೆನೂ ಮದ್ಯಪಾನ ಮಾಡಿ ರೈಲು ಓಡಿಸ್ತಾ ಇರುವಂತಹ ಚಾಲಕರ ಸಂಖ್ಯೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿರೋದು ಯಾಕೆ? ಪ್ರಾಣಾಪಾಯದ ಈ ನಿರ್ಲಕ್ಷ್ಯಕ್ಕೆ ಕೇವಲ ಎಚ್ಚರಿಕೆ ನೀಡಿಬಿಡೋದು ಸರಿನಾ? ದೇಶದ ಪ್ರಮುಖ ರೈಲ್ವೆ ವಲಯಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ದೆಹಲಿಯಂತಹ ರಾಜಧಾನಿ ವಿಭಾಗದಲ್ಲಿನೇ ಈ ರೀತಿಯ ಘಟನೆಗಳು ಹೆಚ್ಚಾಗಿರೋದು ಯಾಕೆ? ಭಾರತೀಯ ರೈಲ್ವೆಯು ದೇಶದ ಜೀವನಾಡಿ. ಪ್ರತಿದಿನ ಲಕ್ಷಾಂತರ ಜನರನ್ನ ಹೊತ್ತು ಸಾಗುವಂಥ ಈ ಬೃಹತ್ ಜಾಲದ ಸುರಕ್ಷತೆಯು ಅತ್ಯಂತ ಮಹತ್ವದಾಗಿದ್ದು. ಆದರೆ ಮಧ್ಯಪ್ರದೇಶ ಮೂಲದ ಕಾರ್ಯಕರ್ತ ಚಂದ್ರಶೇಖರ್ ಗೌಡ್ ಅವರು ಮಾಹಿತಿ ಹಕ್ಕು ಕಾಯ್ದೆಯ ಮೂಲಕ ಪಡೆದಂಥ ಆಘಾತಕಾರಿ ಮಾಹಿತಿ ಭಾರತೀಯ ರೈಲುಗಳ ಪ್ರಯಾಣಿಕರ ಸುರಕ್ಷತೆ ಕೇವಲ ಅದೃಷ್ಟದ ಮೇಲೆ ನಿಂತಿದೆಯಾ ಅನ್ನುವಂಥ ಗಂಭೀರ ಪ್ರಶ್ನೆಯನ್ನ ಎತ್ತಿದೆ. ಮಾಹಿತಿ ಹಕ್ಕು ಕಾಯ್ದೆಯು ಬಹಿರಂಗಪಡಿಸಿದ ಹಾಗೇನೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಅವಧಿಯಲ್ಲಿ ಏಳು ಪ್ರಮುಖ ರೈಲ್ವೆ ವಲಯಗಳಲ್ಲಿ ಒಟ್ಟು ಇನ್ನೂರ ಎಪ್ಪತ್ತೈದು ಲೋಕೋ ಪೈಲಟ್ಗಳು ಮತ್ತೆ ಸಹಾಯಕ ಲೋಕೋ ಪೈಲಟ್ಗಳು ಮದ್ಯಪಾನ ಮಾಡಿ ರೈಲುಗಳನ್ನು ಓಡಿಸಿದ್ದಾರೆ. ಆರುನೂರ ಐವತ್ತೇಳು ಲೋಕೋ ಪೈಲಟ್ಗಳು ಅಮಲೇರದ ಸ್ಥಿತಿಯಲ್ಲಿ ಕರ್ತವ್ಯಕ್ಕೆ ಹಾಜರಾಗಿದ್ದು ಅವರನ್ನ ರೈಲೇರೋ ಮುನ್ನಾನೇ ತಡೆಯಲಾಗಿದೆ. ಈ ಅಂಕಿಅಂಶಗಳು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರ ಪ್ರಯಾಣಿಕರ ಸುರಕ್ಷತೆ ಪ್ರಥಮ ಆದ್ಯತೆ ಅನ್ನುವಂಥ ಹೇಳಿಕೆ ಮತ್ತೆ ನೆಲಮಟ್ಟದ ವಾಸ್ತವದ ನಡುವಿನ ಆತಂಕಕಾರಿ ಅಂತರವನ್ನ ಇಲ್ಲಿ ಸ್ಪಷ್ಟವಾಗಿ ತೋರಿಸುತ್ತೆ. ದೇಶದ ರಾಜಧಾನಿ ದೆಹಲಿ ವಿಭಾಗವು ಈ ಘಟನೆಗಳಲ್ಲಿ ಮೊದಲ ಸ್ಥಾನದಲ್ಲಿರೋದು ಮತ್ತಷ್ಟು ಆಘಾತಕಾರಿಯಾಗಿದೆ. ಕೇವಲ ಉತ್ತರ ರೈಲ್ವೆಯ ದೆಹಲಿ ವಿಭಾಗದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರಲ್ಲಿ ಎಪ್ಪತ್ತೈದು ಲೋಕೋ ಪೈಲಟ್ಗಳು ಮದ್ಯಪಾನ ಮಾಡಿ ರೈಲುಗಳನ್ನು ಓಡಿಸಿದ್ದಾರೆ. ಜೊತೆಗೆ ನೂರ ಐವತ್ತೆಂಟು ಮಂದಿ ಕರ್ತವ್ಯಕ್ಕೆ ಹಾಜರಾಗುವ ಮುನ್ನ ಬ್ರೆತ್ಲೈಸರ್ ಪರೀಕ್ಷೆಯಲ್ಲಿ ಸಿಕ್ಕಿಬಿದ್ದಿದ್ದಾರೆ. ಲೋಕೋ ಪೈಲಟ್ಗಳಿಗೆ ರೈಲು ಓಡಿಸೋದಕ್ಕೆ ಹೊರಡೋ ಮುನ್ನ ಅಂದ್ರೆ ಸೈನ್ ಆನ್ ಸಮಯ ಮತ್ತೆ ಓಡಿಸಿದ ನಂತರ ಅಂದ್ರೆ ಸೈನ್ ಆಫ್ ಸಮಯದಲ್ಲಿ ಕಡ್ಡಾಯವಾಗಿ ಈ ಬ್ರೆಥಲೈಸರ್ ಪರೀಕ್ಷೆನ ಮಾಡಲಾಗುತ್ತೆ. ಒಂದು ವೇಳೆ ಸೈನ್ ಆಫ್ ಸಮಯದಲ್ಲಿ ಚಾಲಕರು ಅಮಲೇರದ ರೀತಿಯಲ್ಲಿ ಸಿಕ್ಕಿಬಿದ್ರೆ ಅದು ಅವರು ಪ್ರಯಾಣದ ಸಮಯದಲ್ಲಿ ಕುಡಿದಿದ್ದಾರೆ ಅಥವಾ ಸೈನ್ ಆನ್ ನಂತರ ರೈಲ್ ಏರುವಂಥ ದಾರಿಯಲ್ಲಿ ಮದ್ಯಪಾನ ಮಾಡಿದ್ದಾರೆ ಅನ್ನೋದನ್ನ ಬಲವಾಗಿ ಸೂಚಿಸುತ್ತೆ. ದೆಹಲಿ, ಲಕ್ನೋ, ಹೌರಾ, ಮಾಲ್ಡಾ, ಸೀಲ್ಡಾ, ವಾಲ್ಟೇರ್ ಮತ್ತೆ ಚೆನ್ನೈ ವಿಭಾಗಗಳಲ್ಲಿ ಸೈನ್ ಆಫ್ ಸಮಯದಲ್ಲಿ ಸಿಕ್ಕಿಬಿದ್ದಿರುವಂಥ ನೂರಾರು ಪ್ರಕರಣಗಳು ಪ್ರಯಾಣಿಕರ ಜೀವವನ್ನ ಅಪಾಯಕ್ಕೆ ಸಿಲುಕಿಸುವಂಥ ಕೃತ್ಯವು ರೈಲ್ ಎಂಜಿನ್ ಒಳಗಡೆನೇ ನಡೆದಿದೆ ಅನ್ನೋದನ್ನ ದೃಢಪಡಿಸುತ್ತವೆ. ಭೋಪಾಲ್ನ ಪಶ್ಚಿಮ ಮಧ್ಯ ರೈಲ್ವೆ ವಲಯದ ಹಿರಿಯ ಲೋಕೋ ಪೈಲಟ್ನ ಹೇಳಿಕೆಯು ಇದರ ಭೀಕರತೆಯನ್ನು ಬಿಚ್ಚಿಡುತ್ತೆ. ಮದ್ಯಪಾನ ಮಾಡಿದ ಚಾಲಕರು ಸಾವಿರಾರು ಪ್ರಯಾಣಿಕರನ್ನ ಸಿಗ್ನಲ್ಗಳು, ಲೆವೆಲ್ ಕ್ರಾಸಿಂಗ್ಗಳು ಮತ್ತೆ ವಕ್ರ ರಸ್ತೆಗಳ ಮೂಲಕ ಕರೆದೊಯ್ದಿದ್ದಾರೆ. ಆಗ ಅವರ ರಿಯಾಕ್ಷನ್ ಟೈಮ್, ಜಾಗರೂಕತೆ ಮತ್ತೆ ನಿರ್ಣಯದ ಸಾಮರ್ಥ್ಯವು ಕುಂಠಿತಗೊಂಡಿರುತ್ತೆ. ಒಂದು ಕ್ಷಣದ ಬ್ರೇಕಿಂಗ್ ವಿಳಂಬ, ಒಂದು ಸಿಗ್ನಲ್ ತಪ್ಪಾಗಿ ಓದೋದು ಅಥವಾ ನಿಯಂತ್ರಣದಲ್ಲಿ ಸ್ವಲ್ಪ ನಿದ್ರೆ ಕೂಡ ನೂರಾರು ಜೀವಗಳನ್ನ ಬಲಿ ಪಡೆಯುವಂತಹ ಭೀಕರ ಅಪಘಾತಕ್ಕೆ ಕಾರಣ ಆಗ್ತಾ ಇತ್ತು. ದುರಂತ ಸಂಭವಿಸದೇ ಇರೋದಕ್ಕೆ ಕಾರಣ ಕೇವಲ ಅದೃಷ್ಟ ಅಷ್ಟೇ ಅಂತ ಅವ್ರು ಹೇಳ್ತಾರೆ.
ಕೇವಲ ಅದೃಷ್ಟವನ್ನು ಅವಲಂಬಿಸಿ ರೈಲುಗಳು ಓಡ್ತಾ ಇರುವಾಗ ತಪ್ಪಿತಸ್ಥ ಲೋಕೋ ಪೈಲಟ್ಗಳ ವಿರುದ್ಧ ತೆಗೆದುಕೊಳ್ಳುವಂಥ ಕ್ರಮವು ಅತ್ಯಂತ ಮೃದುವಾಗಿದೆ ಅನ್ನುವಂಥ ಆರೋಪ ಕೂಡ ಕೇಳಿಬಂದಿದೆ. ರೈಲ್ವೆ ಉದ್ಯೋಗಿಯೊಬ್ಬರ ಪ್ರಕಾರ ಮದ್ಯಪಾನ ಮಾಡಿ ಸಿಕ್ಕಿಬಿದ್ದ ಅನೇಕ ಲೋಕೋ ಪೈಲಟ್ಗಳಿಗೆ ಕೇವಲ ಎಚ್ಚರಿಕೆ ಅಥವಾ ಒಂದು ಸಣ್ಣ ಚಾರ್ಜ್ ಶೀಟನ್ನು ನೀಡಿ ಬಿಟ್ಟು ಬಿಡಲಾಗತ್ತೆ. ಅವರನ್ನ ಸೇವೆಯಿಂದ ವಜಾಗೊಳಿಸಲಾಗೋದಿಲ್ಲ ಅಥವಾ ವಜಾ ಮಾಡಲಾಗೋದಿಲ್ಲ. ಈ ರೀತಿಯ ಮೃದು ಧೋರಣೆಯು ಇತರರಿಗೂ ಕೂಡ ನಿರ್ಲಕ್ಷ್ಯವನ್ನ ಮುಂದುವರಿಸೋದಕ್ಕೆ ಒಂದು ಪ್ರೋತ್ಸಾಹ ನೀಡಿದಾಗತ್ತೆ. ಪ್ರಯಾಣಿಕರ ಸುರಕ್ಷತೆಗೆ ನೇರ ಅಪಾಯವನ್ನು ತಂದೊಡ್ಡುವಂತಹ ಇಂತಹ ಕೃತ್ಯಕ್ಕೆ ಕಠಿಣವಾದ ಶೂನ್ಯ ಸಹಿಷ್ಣುತೆ ನೀತಿಯನ್ನ ಅಳವಡಿಸೋದು ಬಹಳ ಅತ್ಯಗತ್ಯ. ಭಾರತೀಯ ರೈಲ್ವೆಯು ತಂತ್ರಜ್ಞಾನ ಮತ್ತು ಮೂಲಸೌಕರ್ಯಗಳ ಸುಧಾರಣೆಯ ಕುರಿತು ನಿರಂತರವಾಗಿ ಮಾತಾಡ್ತಾ ಇದ್ರು, ಅದರ ಮುಖ್ಯ ಆಧಾರ ಸ್ತಂಭವಾದಂತಹ ಮಾನವ ಅಂಶದ ಮೇಲಿನ ನಿಯಂತ್ರಣದಲ್ಲಿ ಗಂಭೀರವಾದಂತಹ ಲೋಪ ಇದೆ ಅನ್ನೋದನ್ನ ಈ ದತ್ತಾಂಶಗಳೇ ಸಾರಿ ಹೇಳ್ತಾ ಇವೆ. ಸೈನಾನ್ನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸಿಕ್ಕಿಬೀಳೋದು ತಪಾಸಣಾ ವ್ಯವಸ್ಥೆಯು ಕಾರ್ಯನಿರ್ವಹಿಸ್ತಾ ಇದೆ ಅನ್ನೋದನ್ನ ತೋರಿಸಿದ್ರೆ, ಸೈನ್ ಆಫ್ನಲ್ಲಿ ಸಿಕ್ಕಿಬೀಳುವಂತಹ ಇನ್ನೂರ ಎಪ್ಪತ್ತೈದು ಪ್ರಕರಣಗಳು ಆ ವ್ಯವಸ್ಥೆಯ ಎದುರೇ ನೂರಾರು ರೈಲುಗಳು ಮದ್ಯಪಾನ ಮಾಡಿದ ಚಾಲಕರ ಕೈಯಲ್ಲಿ ಸಂಭಾವ್ಯ ಅಪಾಯಕ್ಕೆ ಸಿಲುಕಿದ್ವು ಅನ್ನೋದನ್ನ ದೃಢಪಡಿಸುತ್ತವೆ. ರೈಲ್ವೆ ಸಚಿವಾಲಯವು ಪ್ರಚಾರ ಮತ್ತು ಭರವಸೆಗಳಿಂದ ಹೊರಗೆ ಬಂದು ಇಂಥ ಆತಂಕಕಾರಿ ಮಾಹಿತಿಗಳ ಮೂಲ ಕಾರಣಗಳನ್ನು ತುರ್ತಾಗಿ ಪರಿಶೀಲಿಸಬೇಕಾಗಿದೆ. ಕರ್ತವ್ಯದ ಅವಧಿ ಹೆಚ್ಚಾಗಿರೋದು ಅಥವಾ ವಿಶ್ರಾಂತಿಯ ಕೊರತೆ ಅಥವಾ ಮಾನಸಿಕ ಒತ್ತಡಗಳು ಇದಕ್ಕೆ ಕಾರಣವಾಗಿವೆ ಅನ್ನೋದನ್ನ ತನಿಖೆ ಮಾಡಬೇಕು. ಹಾಗೆ ಎಲ್ಲದಕ್ಕಿಂತನೂ ಮುಖ್ಯವಾಗಿ ಮದ್ಯಪಾನ ಮಾಡಿ ರೈಲು ಚಲಾಯಿಸುವವರ ವಿರುದ್ಧ ಸೇವೆಯಿಂದ ವಜಾಗೊಳಿಸುವಂಥ ಕಠಿಣ ದಂಡನಾತ್ಮಕ ಕ್ರಮಗಳನ್ನು ಜಾರಿಗೆ ತರಬೇಕಾಗಿದೆ. ಭಾರತದ ರೈಲುಗಳು ಅದೃಷ್ಟದ ಮೇಲೆ ಓಡೋದನ್ನ ನಿಲ್ಲಿಸಿ ಗರಿಷ್ಠ ಮಟ್ಟದ ಸುರಕ್ಷತೆ ಭರವಸೆಯೊಂದಿಗೆ ಓಡೋ ಹಾಗೆ ಮಾಡೋದಕ್ಕೆ ತಕ್ಷಣದ ಮತ್ತೆ ಅಚಲವಾದ ಕ್ರಮಗಳು ಅನಿವಾರ್ಯ ಆಗಿವೆ. ಈಗ ಈ ವರದಿಯು ರೈಲ್ವೆ ಸಚಿವಾಲಯವನ್ನ ನಿದ್ದೆಯಿಂದ ಎಬ್ಬಿಸಿ ಭವಿಷ್ಯದಲ್ಲಿ ಇಂತಹ ಪ್ರಕರಣಗಳು ಶೂನ್ಯ ಆಗುವಂತೆ ಮಾಡುವಂಥ ನಿಟ್ಟಿನಲ್ಲಿ ಪ್ರೇರಕ ಆಗಬೇಕಾಗಿದೆ. ವೀಕ್ಷಕರ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ವಿಷಯದ ಕುರಿತಾಗಿ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.